ಇಂಗ್ಲೀಷೇ ಬರೋದಿಲ್ಲ. ಓದಿರೋದು SLC, PUC, ಓದೋದು ಬಿಟ್ಟು 15 ವರ್ಷ 20 ವರ್ಷ ಎಲ್ಲ ಆಗಿದೆ.
ಈ ವಿಡಿಯೋ ನನ್ನಿಂದ ಬೇರೆ ಯೂಟ್ಯೂಬರ್ಸ್ಗಳಿಗೆ
Welcome to my today vlog. ಇಂಗ್ಲೀಷಿಂದಲೇ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಹಣ್ಣುಗಳ ಬಗ್ಗೆ ಹೇಳಬೇಕು ಅಂದರೆ ಸೀಸನ್ ಇಲ್ಲ ಅಂತ ಅಂದರೆ ಅವು ಟೇಸ್ಟೇ ಇರೋದಿಲ್ಲ. ಅದೇ ರೀತಿ ಈ ಅವರೆಕಾಯಿ ಕೂಡ.
ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀವಿ ಅನ್ನೋರ್ಗೂ ಕೂಡ ಕ್ಲಾಸ್ಗೆ ಜಾಯಿನ್ ಮಾಡಿಕೊಂಡು ಯೂಟ್ಯೂಬ್
ಅವ್ರೇನಾದ್ರು ಸುಳ್ಳು ಹೇಳ್ತಾರೋ ಏನೋ, ಯಾಕೆಂದರೆ ಅವ್ರಿಗಿಷ್ಟ ನೋಡಿ ಜಾಸ್ತಿ ರೊಟ್ಟಿ ಹಾಕ್ಲಿ ಅನ್ನೋ ಕಾರಣಕ್ಕೆ ನೀನು ಅಂಥದ್ರಲ್ಲಿ ನೀವು ಇಂಗ್ಲೀಷ್ ಕೋರ್ಸಿಗೆ ಸೇರ್ಕೊತೀರಾ ಅಂತ ಕೇಳಿದ ತಕ್ಷಣವೇ ಕೆಲಸ ಇದೆಯಾ ಅಂತ ಕೇಳೋದು ಹೇಳ್ತಾ ಇದ್ದೀನಿ. ಒಂದ್ಸರಿ ನಿಧಾನವಾಗಿ ಕೇಳಿಸ್ಕೊಳ್ಳಿ, ಏನು
ನಿಮಗೂ ಉಪಯೋಗ ಆಗುತ್ತೆ, ಹಾಗೆ ನಮಗೂ ಉಪಯೋಗ ಆಗುತ್ತೆ, ಕೆಲಸನೂ ಸಿಗುತ್ತೆ, ಇಂಗ್ಲೀಷ್ನು ಕಲಿಬೋದು.
ನಮಸ್ಕಾರ ಎಲ್ರಿಗೂ, welcome to my today vlog. ಇಂಗ್ಲೀಷಿಂದಲೇ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಕಾರಣ ಏನಂತಂದರೆ ಇವತ್ತು ಇಂಗ್ಲೀಷ್ ಬಗ್ಗೆ ತುಂಬ ಚರ್ಚೆ ಮಾಡೋದಿದೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಿದೆ. ಅದಕ್ಕೋಸ್ಕರ ಇವತ್ತು ಭಾನುವಾರ, ಭಾನುವಾರ ಅಂತ ಅಂದ್ರೇ ರಜಾ ದಿನ. ಆದರೂ ಕೂಡ ಅಡುಗೆ ಮತ್ತು ತಿಂಡಿ ಮಾಡೋದಕ್ಕೆ ಯಾವ ರಜೆನೂ ಕೂಡ ಇರೋದಿಲ್ಲ. ಇನ್ನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಯಾಕೆಂದರೆ ರಜೆ ಇದ್ದಿದ್ದನ್ನೆಲ್ಲ ಮಕ್ಕಳು, ಕೆಲ್ಸಕ್ಕೆ ಹೋಗ್ತಕ್ಕಂಥ ಮನೆಯವರು ಅವರೆಲ್ಲ ಮನೇಲೇ ಇರ್ತಾರೆ. ಆವಾಗ ಅವರು ಬಗೆ ಬಗೆಯಾದ ಕೇಳ್ತಾ ಇರ್ತಾರೆ. ಆವಾಗ ಮನೇಲಿರ್ತಕ್ಕಂಥ ಹೆಂಗಸರಿಗೆ ಕೆಲಸ ಜಾಸ್ತಿ ಆಗುತ್ತೆ. ಆದರೆ ನನಗೇನು ಆ ಥರದ ಕೆಲಸ ಇವತ್ತು ಜಾಸ್ತಿ ಇರಲಿಲ್ಲ. ಮಾಮೂಲಿ ಕೆಲಸದಂತೆ ತಿಂಡಿ ಅಡುಗೆ ಮಾಡ್ತಾಯಿದ್ದೆ. ಒಂದೊಂದು ತರಕಾರಿಗಳು ಒಂದೊಂದು ಹಣ್ಣುಗಳ ಬಗ್ಗೆ ಹೇಳಬೇಕು ಅಂದರೆ ಸೀಸನ್ ಇಲ್ಲ ಅಂತ ಅಂದರೆ ಅವು ಟೇಸ್ಟೇ ಇರೋದಿಲ್ಲ. ಅದೇ ರೀತಿ ಈ ಅವರೆಕಾಯಿ ಕೂಡ. ಅವರೆಕಾಯಿ ಸೀಸನ್ನಲ್ಲಿ ಚೆನ್ನಾಗಿರುತ್ತೆ, ಸೊಗಡೆಲ್ಲ ತುಂಬ ಚೆನ್ನಾಗಿರುತ್ತೆ, ಕಾಳುಗಳೆಲ್ಲ ಅಷ್ಟೇ ಫ್ರೆಶ್ ಆಗಿರುತ್ತೆ. ಆದರೆ ಈ ಸೀಸನ್ ಇಲ್ಲ ಅಂತ ಅಂದರೆ ಟೈಮಲ್ಲಿ ಅವರೆಕಾಳು ಟೇಸ್ಟು ಇರೋದಿಲ್ಲ. ಹಾಗೆ ಹೇಗೆ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಆಗೋದೂ ಇಲ್ಲ. ಅದನ್ನು ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಅರ್ಥ ಆಗಲ್ಲ. ಅವರು ಅವರೆಕಾಯಿನ ತೊಗೊಂಬಂದಿದ್ರು. ಇವತ್ತು ಕೂಡ ಅವರೆಕಾಳು ಯಾವಾಗಲೇ ನಮ್ಮ ಮನೆಗೆ ಬಂದರೂ ಕೂಡ ಉಸ್ಲಿ ಇಲ್ದಲೇ ಅವರೆಕಾಯಿ ಮುಗಿಯೋಂಗಿಲ್ಲ. ಅದರಿಂದ ಉಸ್ಲಿ ಮಾಡಿ ರೊಟ್ಟಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ನಾನು ಮಾಡ್ತಕ್ಕಂಥ ಉಸ್ಲಿ ಡೀಟೇಲನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಸರಿ ಚೆಕ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಮುಂದೆ ಯಾವಾಗಲಾದರೂ ಇನ್ನೊಂದು ಸರಿ ಚೆಕ್ ಮಾಡ್ತೀನಿ. ಇವತ್ತು ನಾನು ಯಾವುದೇ ರೀತಿ ಐಟಮ್ಗಳನ್ನ ಅಂದರೆ ಉಸ್ಲಿ ರೆಸಿಪಿನೇ ಆಗಲಿ ಯಾವುದನ್ನು ಕೂಡ ರೆಸಿಪಿನ ಶೇರ್ ಮಾಡ್ಕೊತಾ ಇಲ್ಲ. ನಾನು ಇವತ್ತಿನ ದಿನಚರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ರೊಟ್ಟಿ ಹಾಕೋದು ಸ್ವಲ್ಪ ಕಷ್ಟ ಅಂತ ಅಂತಾರೆ, ಆದರೆ ನನಗೇನು ಕಷ್ಟ ಆಗೋದಿಲ್ಲ, ಇಷ್ಟ. ನಾನು ತುಂಬ ಚೆನ್ನಾಗಿ ರೊಟ್ಟಿ ಹಾಕ್ತೀನಿ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ. ಯಾಕೆಂದರೆ ಇಲ್ಲ ಅವ್ರೇನಾದ್ರು ಸುಳ್ಳು ಹೇಳ್ತಾರೋ ಏನೋ, ಯಾಕೆಂದರೆ ಅವ್ರಿಗಿಷ್ಟ ನೋಡಿ ಜಾಸ್ತಿ ರೊಟ್ಟಿ ಹಾಕ್ಲಿ ಅನ್ನೋ ಕಾರಣಕ್ಕೆ ನೀನು ರೊಟ್ಟಿ ತುಂಬ ಚೆನ್ನಾಗಿ ಹಾಕ್ತೀಯ ಅಂತ ಹೇಳ್ತಾರೆ. ಯಾಕೆಂದರೆ ಸ್ವಲ್ಪ ಮೋಟಿವೇಶನ್ ಆಗಿ ರೊಟ್ಟಿನೇ ಜಾಸ್ತಿ ಮಾಡ್ತಾ ಇರಲಿ ಅಂತ. ಅವ್ರಿಗೆ ರೊಟ್ಟಿ ಚಪಾತಿ ಅಂದರೆ ಅಷ್ಟು ಇಷ್ಟ. ಅದ್ರ ಜೊತೆಗೆ ಪಲ್ಯಗಳು ಚಟ್ನಿ ಆ ಥರ ಇರಬೇಕು, ಅದಿದ್ದರೆ ಸಾಕು, ಇನ್ನು ಬೇರೆ ಯಾವ ತಿಂಡಿನೂ ಕೂಡ ಕೇಳೋದಿಲ್ಲ. ಅದರಿಂದ ಇವತ್ತು ಕೂಡ ಒಂದು ಸ್ವಲ್ಪ ಪರಂಗಿ ಹಣ್ಣಿತ್ತು, ಅದಕ್ಕೂ ಕೂಡ ಕಾಯಿ ಮತ್ತು ಸಕ್ಕರೆ ಹಾಕಿದ್ದೆ. ಹಾಗೆ ರೊಟ್ಟಿ ಮತ್ತು ಉಸ್ಲಿನೂ ಕೂಡ ರೆಡಿಯಾಗಿತ್ತು. ಈ ಥರದ ಕೆಲಸಗಳು ಅಂತ ಬಂದರೆ ಹೆಣ್ಮಕ್ಳಿಗೆ ಕೆಲಸಗಳೇ ಮುಗಿಯೋದಿಲ್ಲ. ಏನಿದ್ರು ಏನಾದರೂ ಒಂದೊಂದು ತಿನ್ನೋದು ಇದ್ದೇ ಇರುತ್ತೆ, ತಿನ್ನೋದು ಮಾಡ್ತಲೇ ಇರಬೇಕು, ಮಾಡಲಿಲ್ಲ ಅಂದರೆ ಅದು ವೇಸ್ಟ್ ಆಗುತ್ತೆ. ಈ ಥರ ಕತೆ ಇರುತ್ತೆ. ಇವತ್ತಿನ ತಿಂಡಿ ಇಷ್ಟ ಆಗಿದೆ.
ರೊಟ್ಟಿ ಹಾಕಿ ತಿಂಡಿ ಕೊಟ್ಟ ಮೇಲೆ ಇನ್ನು ಅಡುಗೆ ಕೆಲಸ. ಆಮೇಲೆ ಮತ್ತೆ ಇವತ್ತು ಭಾನುವಾರ ಬೇರೆನೇ ಅಲ್ವಾ, ಇನ್ನೊಂದು ಬೆಳಗ್ಗೆ ಎದ್ದರೆ ಸೋಮವಾರ ವಾರ ಅಂದರೆ ನಮಗೆ ಸೋಮವಾರ ಅಂದರೆ ಒಂಥರ ಫ್ರೆಶ್ ಡೇ. ಕೆಲ್ಸಕ್ಕೆ ಹೋಗೋರ್ಗೂ ಹಾಗೆ ಅನ್ನಿಸ್ತಾ ಇರುತ್ತೆ, ಆದರೆ ಮನೇಲಿರ್ತಕ್ಕಂಥವ್ರಿಗೂ ಸೋಮವಾರ ಅಂತ ಅಂದರೆ ಮನೆಯೆಲ್ಲ ಭಾನುವಾರ ಕ್ಲೀನ್ ಮಾಡಿರ್ತೀವಿ, ಸೋಮವಾರ ಮನೆಗಳಲ್ಲಿ ವಾರ ಇರುತ್ತೆ, ಅದರಿಂದ ನಮಗದು ಒಂಥರ ಫ್ರೆಶ್ ಡೇ ಆಗಿರುತ್ತೆ. ಅದಕ್ಕೋಸ್ಕರ ಭಾನುವಾರ ಅಂದರೆ ಮೂಡು ಕೂಡ ನಮಗೂ ಕೂಡ ಆಫ್ ಆಗಿರುತ್ತೆ, ಕೆಲಸಗಳು ಮಾಡೋಕ್ಕೆ ಅದೇ ರೀತಿ ಇರುತ್ತೆ ಅಂತಲೇ ಹೇಳ್ಬೋದು. ಇವಾಗ ತಿಂಡಿ ಎಲ್ಲ ರೆಡಿ ಆಯಿತು. ನಮ್ಮನೆಯವ್ರು ಕೂಡ ಬಂದರು ತೋಟದ ಹತ್ರದಿಂದ, ಅವ್ರಿಗೆ ರೊಟ್ಟಿ ಹಾಕೋಣ ಅಂತೇಳಿ. ನಾನು ಯಾವತ್ತೇ ಆದರೂ ಕೂಡ ಬರೋವರೆಗೂ ನಾನು ರೊಟ್ಟಿ ಹಾಕೋದಿಲ್ಲ, ಯಾಕೆಂದರೆ ಹಾಕಿಟ್ರೆ ಚೆನ್ನಾಗಿರಲ್ಲ ಅಂತ. ಅವ್ರು ಬಂದಮೇಲೆ ನಾನು ರೊಟ್ಟಿ ಹಾಕ್ಕೊಡೋದು, ಅಂದರೆ ಬಿಸಿ ಬಿಸಿ ರೊಟ್ಟಿನೇ ಮಾಡೋದು, ತಿನ್ನೋದಕ್ಕೆ ಇಷ್ಟಪಟ್ಟು ತಿಂತಾರಲ್ಲ ಅದಕ್ಕೋಸ್ಕರ. ಅವರು ಕೂಡ ಬಂದರು, ನಾನು ಕೂಡ ರೊಟ್ಟಿ ಎಲ್ಲ ಬೇಯಿಸಿ ಅವ್ರಿಗೆ ಕೊಟ್ಟು, ಅವ್ರಿಗೆ ಕೊಟ್ಟ ಮೇಲೆ ನಾನು ಕೂಡ ಬಿಸಿ ರೊಟ್ಟಿನೇ ಹಾಕ್ಕೊಂಡು ತಿನ್ನೋದುಂಟು. ಹಾಗೆ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇರೋದು ಇಂಗ್ಲೀಷ್ ಬಗ್ಗೆ ಕೇಳಿ ಅಂತ ನೀವು ಸಾಕಷ್ಟು ಜನ DM ಮಾಡಿ ನನ್ನ ಕೇಳ್ತಾ ಇದ್ದೀರಾ ಇನ್ಸ್ಟಾಗ್ರಾಮಲ್ಲಿ. ಇಂಗ್ಲೀಷ್ ಕಲಿಕೆ ಬಗ್ಗೆ ನೀವು ಡೀಟೇಲಾಗಿ ಶೇರ್ ಮಾಡ್ಕೊಳ್ಳಿ, ಅಲ್ಲಿ ಕೆಲಸ ಕೊಟ್ಟೇ ಕೊಡ್ತಾರಾ ಅಂತ ಕೇಳ್ತಾ ಇದ್ದೀರಾ. ನಾನು ಅದ್ರ ಬಗ್ಗೆ ನಿಮ್ಮ ಜೊತೆ ಒಂದ್ಸತಿ ಡೀಟೇಲಾಗಿ ಹೇಳ್ಬಿಡ್ತೀನಿ. ಈಗ ನಾವೊಂದು ಇಂಜಿನಿಯರಿಂಗು, BSc ಡಿಗ್ರಿಗಳು ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ಕೆಲಸ ಕೊಡ್ತೀವಿ ಅಂತ ಕರೆದವರು ಇಂಟರ್ವ್ಯೂ ಮಾಡ್ತಾರೆ, ಕ್ವಶನ್ಗಳನ್ನ ಕೇಳ್ತಾರೆ, ಎಷ್ಟು ನಮ್ಮನ್ನು ಅವರು ಎನ್ಕ್ವೈರಿ ಮಾಡ್ತಾರೆ. ಅಂಥದ ನಾವು ಇಂಗ್ಲೀಷೇ ಬರೋದಿಲ್ಲ, ಓದಿರೋದು SLC, PUC, ಓದೋದು ಬಿಟ್ಟು 15 ವರ್ಷ 20 ವರ್ಷ ಎಲ್ಲ ಆಗಿದೆ. ನಮ್ಮನ್ನು ಅವರು ಕ್ಲಾಸಿಗೆ ಸೇರ್ಕೊಳ್ಳಿ ಅಂತ ಕೇಳಿಕೊಂಡ್ರೆ ನಾವು ನೀವು ಕೆಲಸ ಕೊಡ್ತೀರಾ ಅಂತ ಒಂದೇ ಸತಿ ಕೇಳಿದ್ರೆ ಅದು ನಮ್ಮ ತಪ್ಪಾಗುತ್ತೆ ಅಲ್ವಾ? ಯಾರಾದರೂ ಆಯಿತು. ಯಾಕೆ ಅಂತ ಅಂದರೆ ನಾವೀಗ ಇಂಗ್ಲೀಷ್ ಕ್ಲಾಸ್ಗೆ ಸೇರ್ಕೊಂಡ್ಮೇಲೆ ಅವ್ರಿಗೆ ನಮ್ಗೆ ಏನು ಶಕ್ತಿ ಇದೆ, ನಮ್ಗೆ ಇಂಗ್ಲೀಷ್ ಕಲಿಸಿ ಅವರು ನಮ್ಮ ಹತ್ರ ಕೆಲಸ ತಗೊಬೇಕು. ಅಂಥದ್ರಲ್ಲಿ ನೀವು ಇಂಗ್ಲೀಷ್ ಕೋರ್ಸಿಗೆ ಸೇರ್ಕೊತೀರಾ ಅಂತ ಕೇಳಿದ ತಕ್ಷಣವೇ ಕೆಲಸ ಇದೆಯಾ ಅಂತ ಕೇಳೋದು ತಪ್ಪು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಫಸ್ಟು ಇಂಗ್ಲೀಷ್ ಕೋರ್ಸ್ಗೆ ಸೇರ್ಕೊಳ್ಳಿ. ನಿಮ್ಗೆ ಇಂಟ್ರೆಸ್ಟ್ ಇರೋರು ಇಂಗ್ಲೀಷ್ ಕೋರ್ಸ್ಗೆ ಸೇರ್ಕೊಂಡ್ಮೇಲೆ ಅವರು ಅಲ್ಲಿ ನಮ್ಮ ಶಕ್ತಿ ಅಂದರೆ ನಮ್ಮ ನಾಲೆಡ್ಜು, ಸ್ಕಿಲ್ಸು ಯಾವ ರೀತಿ ಇದೆ ಅನ್ನೋದನ್ನು ಅವರು ಚೆಕ್ ಮಾಡ್ತಾರೆ. ಅಂದರೆ ಆ ನಮ್ಮ ಹತ್ರ ಇರ್ತಕ್ಕಂಥ ಸ್ಕಿಲ್ಸ್ಗೆ ಅವ್ರ ಹತ್ರ ಕೆಲಸ ಇದೆಯಾ ಅಂತ ಅವ್ರು ಚೆಕ್ ಮಾಡ್ಕೊತಾರೆ ಫಸ್ಟು. ಅದಾದಮೇಲೆ ನಮ್ಮಿಂದ ಅವ್ರು ಈ ಕೆಲಸ ತೊಗೊಬೋದು ಅಂತ ಅವ್ರಿಗೆ ಅನ್ಸಿದ ಮೇಲೆ ಅವ್ರು ನಮಗೆ ಖಂಡಿತವಾಗ್ಲೂ ಕೆಲಸ ಕೊಡ್ತಾರೆ. ನಿಮ್ಗೆ ಅದರ ಮೇಲೆ ಅನುಮಾನನೇ ಬೇಡ, ಕೆಲಸ ಸಿಕ್ಕೇ ಸಿಗುತ್ತೆ. ಇಲ್ಲ ಅಂತ ಅಂದರೆ ನಾವು ಕೊಟ್ಟಿರೋದು ಯಾವ ಮಹಾ ಅಮೌಂಟ್ ಆಗಿರುತ್ತೆ. ಅವ್ರು 6 ತಿಂಗಳು ಕೋರ್ಸ್ಗೆ 3,500 4,000 ಅಮೌಂಟ್ ತಗೊಂತಾರೆ. ಅಷ್ಟಕ್ಕೆ ನಾವು ಇಂಗ್ಲೀಷ್ ಕಲ್ತಿರ್ತೀವಿ, ಇನ್ನು ಮುಂದೆ ಮುಂದೆನೂ ಕಲಿಬೋದು, ಇಂಗ್ಲೀಷ್ ಕಲಿಬೋದು. ಆಮೇಲೆ ನಾವು ಬೇರೆ ಬೇರೆ ಕೆಲಸಗಳನ್ನ ಹುಡುಕೊಬೋದು. ಇಷ್ಟಂತೂ ಹೆಲ್ಪ್ ಆಗುತ್ತೆ ಅಲ್ವಾ? ಇಂಗ್ಲೀಷ್ ಅಂತೂ ಅವರು ನೀಟಾಗಿ ಅಷ್ಟು ಸಮಾಧಾನಕ್ಕೆ ಅಷ್ಟು ಚೆನ್ನಾಗಿ ಕಲಿಸ್ಕೊಡ್ತಾರೆ. ಹಾಗೆ ಇನ್ನೊಂದು ಆಫರನ್ನು ಇಟ್ಟಿದ್ದಾರೆ, ಅದೇನಂತ ಇವಾಗ ನಾನು ವ್ಲಾಗ್ ಮಾಡ್ತಾ ಮಾಡ್ತಾ ಅಂದರೆ ಇವಾಗ ಮಶಪ್ ಕೂಡ ರೆಡಿ ಆಯಿತು. ಅಂದರೆ ಕೆಲಸನ ಬೇಗ ಬೇಗ ಮಾಡ್ತಾಯಿದ್ದೀನಿ. ಒಂದು ವಿಡಿಯೋನ ನೀವು ನೋಡ್ತಾ ಇದ್ದೀರಾ ಅಂದರೆ ಒಂದು ಅಡುಗೆನ ನಾವು ತಿಂಡಿ ಮಾಡ್ತೀವಿ ಅಂದರೆ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಒಳಗೆ ತಿಂಡಿ ಆಗುತ್ತೆ. ಅಡುಗೆ ಅಂತಂದರೆ 1 ಅವರ್ ಒಳಗೆ ಅಡುಗೆ ಮಾಡ್ತೀವಿ. ಆದರೆ ಈ ವಿಡಿಯೋ ಅಂತ ಬಂದಾಗ ಒಂದು ಮಧ್ಯಾಹ್ನ ತಗೊಳ್ತೀವಿ. ಯಾಕೆ ಅಂತಂದರೆ ನಾವು ವೀಡಿಯೋಗಳನ್ನ ಇಟ್ಕೊಂಡು ಕ್ಯಾಪ್ಚರ್ ಮಾಡೋದಕ್ಕೆ ನೀಟಾಗಿ ಅಲ್ಲಿಗೆ ವಿಡಿಯೋ ಎಲ್ಲ ನೀಟಾಗಿ ಕಾಣೋಂಗೆ ಆ ಮೆಟೀರಿಯಲ್ ತೊಳೆದು ಅಡುಗೆ ಮಾಡಬೇಕು ಅಂತ ಅಂದರೆ ಸುಮ್ಮನೆ ಕೆಲಸನ, ಅದರೊಳಗೂ ವೀಡಿಯೋ ಮಾಡಬೇಕು ಅಂದರೆ 1 ಅವರ್ಗೆ ಆಗ್ತಕ್ಕಂಥ ಕೆಲಸ 4 ಅವರಂತೂ ಖಂಡಿತವಾಗ್ಲೂ ಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ನಾವು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊತೀವಿ ಅಂತ ಅಂದರೆ ನೀವು ಅದಕ್ಕೆ ಖಂಡಿತವಾಗ್ಲೂ ಬೆಂಬಲ ಕೊಡಬೇಕು. ನೀವು ಖಂಡಿತವಾಗ್ಲೂ ನನ್ನ ವ್ಲಾಗ್ಸ್ಗಳಿಗೆ ಬೆಂಬಲ ಕೊಟ್ಟೇ ಕೊಡ್ತೀರಾ ಅನ್ನೋ ನಂಬಿಕೆ ಕೂಡ ನನಗಿದೆ. ವಿಡಿಯೋನ ನೋಡಿ ನಿಮ್ಗೆ ಏನಾದರೂ ವಿಡಿಯೋದಲ್ಲಿ ತಪ್ಪು ಕಾಣಿಸಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಯಾಕೆಂತಂದರೆ ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋದು ಮನುಜ ಅಂತ ನಾನೆಲ್ಲ ವ್ಲಾಗ್ಗಳಲ್ಲಿ ಹೇಳ್ತಾ ಇರ್ತೀನಿ. ನನ್ನ ತಪ್ಪುಗಳು, ಇವತ್ತಿನ ತಪ್ಪುಗಳು ನಾಳೆ ನೀವು ಹೇಳ್ದಲೇ ಇದ್ದರೆ ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ತುಂಬ ದೊಡ್ಡ ತಪ್ಪುಗಳಾಗಿ ಅದು ತಿದ್ಕೊಳಕ್ಕೆ ಆಗ್ದಲೇ ಈ ರೀತಿ ಆಗಬಾರ್ದು. ಅದಕ್ಕೋಸ್ಕರ ನಿಮ್ಗೇನು ಅನಿಸುತ್ತೆ ಅದನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಇಂಗ್ಲೀಷ್ ಕೋರ್ಸ್ ಬಗ್ಗೆ ಇನ್ನೂ ಮುಂದೆನೂ ಕೂಡ ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನ ನಾನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗಾದರೂ ಇಂಗ್ಲೀಷ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಈ ಕೋರ್ಸ್ಗೆ, ಅಂದರೆ ಚಂದನ ಇಂಗ್ಲೀಷ್ ಅಕಾಡೆಮಿ ಅಂತಕ್ಕಂಥ ಕೋರ್ಸ್ಗೆ ಸೇರಿಕೊಂಡು ನೀವು ಕೂಡ ಕಲೀರಿ. ಯಾಕೆಂದರೆ ಮಕ್ಳುಗಳಿಗೆ ಹೇಳ್ಕೊಡ್ತಕ್ಕಂಥ ಶಕ್ತಿ ಬರುತ್ತೆ. ಏನಾಗಲಿಲ್ಲ ಅಂದರೂ ಕೂಡ ನಮ್ಮ ಮಕ್ಕಳಿಗೆ ನಾವು ಟೀಚ್ ಮಾಡ್ಬೋದು. ಬೇರೆ ಎಲ್ಲೋ ಕಳ್ಸೋದ್ಕಿಂತ ನಮ್ಮ ಮಕ್ಳಿಗೆ ಟ್ಯೂಷನ್ಗೆ ನಾವೇ ಹೇಳ್ಕೊಡ್ಬೋದಲ್ವ. ಮಕ್ಕಳಿಗೆ ನಮ್ಮ ಮಕ್ಕಳು ಮೆಂಟಾಲಿಟಿ ತಿಳ್ಕೊಂಡು ನಾವೇ ಹೇಳ್ಕೊಡ್ಬೋದು. ಆ ಶಕ್ತಿ ಅಂತೂ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ತಾ ನಾನು ಇವಾಗ ಮೊಸರು ಕಡಿ ಅಂದರೆ ಮೊಸರು ಸ್ವಲ್ಪ ನಾನು ಎಲ್ಲ ಕಡೆ ಮೊಸರು ಕಡಿಯೋ ಮಿಷಿನಿನ ಡೀಟೇಲ್ನ ನೀವು ಕೇಳ್ತಲೇ ಇದ್ರಿ, ನನ್ನ ವೀಡಿಯೋಗಳಲ್ಲೆಲ್ಲ ಶೇರ್ ಆದರೂ ಕೂಡ ನೀವು ಮೆಸೇಜ್ ಮಾಡ್ತಲೇ ಇರ್ತೀರ. ಖಂಡಿತವಾಗ್ಲೂ ಅದ್ರದ್ದು ಡೀಟೇಲ್ ಕೊಡಿ ಅಂತ ದಯವಿಟ್ಟು ನಾನು ವೀಡಿಯೋಗಳನ್ನ ಹಾಕಿದ್ದೀನಿ. ಮೊಸರು ಕಡಿಯೋ ಮಿಷಿನ್ ಬಗ್ಗೆ ಕ್ಲಿಯರಾಗಿ ಎಲ್ಲ ವಿಡಿಯೋದಲ್ಲೂ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಮತ್ತೆ ಹೇಳ್ತಾ ಇದ್ದೀನಿ, ಅದು ಪಾತ್ರೆ ಅಂಗಡಿಗಳಲ್ಲಿ ಸಿಗುತ್ತೆ. ನಾನು ತೊಗೊಂಬಂದು ತುಂಬ ವರ್ಷ ಆಗಿದೆ. ಅದರಿಂದ ನಾನು ತೊಗೊಂಬಂದಿದ್ದು ಇದನ್ನು ತಿಪ್ಟೂರಲ್ಲಿ, ಇವಾಗ ಗುಬ್ಬಿಯಲ್ಲೂ ಸಿಗುತ್ತೆ, ಇವನ್ ತುಮಕೂರಲ್ಲೂ ಸಿಗ್ಬೋದು. ಅದರಿಂದ ಮುಂದಕ್ಕೆ ನೀವು ಕೇಳ್ತೀರಾ ಹಾಸನ್, ಗುಲ್ಬರ್ಗ ಆ ಸೈಡೆಲ್ಲ ಈ ಟೈಪಿನ ಮಿಷಿನ್ ಸಿಗುತ್ತಾ ಅಂತ. ಖಂಡಿತವಾಗ್ಲೂ ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ನಿಮ್ಗೆ ಯಾರಿಗೇ ಬೇಕಿದ್ದರೂ ಕೂಡ ಗುಬ್ಬಿ, ತಿಪಟೂರು, ತುಮಕೂರು ಈ ಮೂರರೊಳಗೆ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ಇವಾಗ ಮೊಸರು ಕಡಿಯೋದಕ್ಕೆ ಅಂತ ಹಾಕಿ ಸಾಂಬಾರು ಕೂಡ ಆಗಿದೆ. ತೋಟದಲ್ಲಿ ಇಬ್ಬರು ಕೆಲಸದವ್ರು ಕೂಡ ಇದ್ದಾರೆ, ಅವ್ರಿಗೂ ಊಟ ಕೊಟ್ಟು ಕಳಿಸ್ಬೇಕು. ಅದಕ್ಕೋಸ್ಕರ ನಾನು ಬೇಗ ಬೇಗ ತಿಂಡಿ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ಅಡುಗೆ ಮಾಡೋಕ್ಕೆ ಅಂತ ಬಂದು ಅಡುಗೆನೂ ಕೂಡ ಮುಕ್ಕಾಲು ಭಾಗ ಮುಗ್ದಿದೆ. ಇನ್ನು ಮುದ್ದೆ ಒಂದು ಮಾಡಬೇಕು ಅಷ್ಟೇ. ನಮ್ಮ ಹೆಣ್ಮಕ್ಳಿಗೆ ಕೆಲಸ ಬೇಜಾರು ಮಾಡಿಕೊಂಡು ಕೂಡ ಸುಮ್ಮನೆ ಕೂರಂಗಿಲ್ಲ. ಈ ವಿಡಿಯೋ ಮಾಡೋರಂತೂ ಮನ್ಸಿಗೆ ಬೇಜಾರಾಗಲಿ, ಆರೋಗ್ಯ ತೊಂದರೆ ಆಗಲಿ, ವಿಡಿಯೋಗಳನ್ನ ನಿಲ್ಲಿಸಿದ್ರೆ ಅಲ್ಲೇ ಒಳಗಡೆ ಬರುತ್ತೆ ವ್ಯೂಸ್ ಎಲ್ಲ ಅಂತ ಅಂತಾರೆ. ಏನೇ ಹುಷಾರಿಲ್ಲ, ಏನೇ ಬೇಜಾರಾಗಿದ್ದೀವಿ ಅಂದರೂ ಕೂಡ ನಾವು ಯಾವುದೇ ವೀಡಿಯೋಗಳು ಮಾಡೋದನ್ನು ನಿಲ್ಲಿಸೋಕ್ಕಾಗಲ್ಲ. ಅದರಿಂದ ಬೆಂಬಲ ಮಾಡಿ ಅಂತ ಕೇಳ್ತೀವಿ ಅಷ್ಟೇ. ಚೆನ್ನಾಗಿರ್ತಕ್ಕಂಥ ವಿಡಿಯೋಗಳನ್ನ ಸಪೋರ್ಟ್ ಮಾಡಿ. ಹಳ್ಳಿ ದಿನಚರಿಯನ್ನು ತೋರಿಸ್ತಾ ಇದ್ದೀನಿ.
ಅದಕ್ಕೋಸ್ಕರ ಕೇಳಿಕೊಂಡೆ ಅಷ್ಟೇ. ಇವಾಗ ಮುದ್ದೆ ನೋಡಿ, ತುಂಬ ಚೆನ್ನಾಗಿ ಮುದ್ದೆ ಮೊದಲೆಲ್ಲ ಕೋಲಲ್ಲಿಟ್ಟು ಕೂಡಿಸ್ತಾ ಇದ್ವಿ, ಈಗೆಲ್ಲ ಆಪ್ಷನ್ ಇಲ್ಲವೇ ಇಲ್ಲ. ಯಾಕೆಂದರೆ ಸ್ಟವ್ ಮೇಲೆ ಕೋಲಲ್ಲಿಟ್ಟು ಕೂಡಿಸೋದಿಲ್ಲ, ಈ ರೀತಿಯಾಗಿ ಬಾಣಲಿಯಲ್ಲಿಟ್ಟು ಮುದ್ದೆನ ಈ ರೀತಿ ಚೆನ್ನಾಗಿ ನಾದಿದ್ರೆ ಮುದ್ದೆ ಇದರಲ್ಲೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಮೊದಲೆಲ್ಲ ಒಲೆಗಳಲ್ಲಿ ಮುದ್ದೆನ ಕೂಡಿಸ್ಬೇಕಾದ್ರೆ ಎಷ್ಟು ಕೆಲಸ ಆಗೋದಂದರೆ ಮುದ್ದೆ ಆಗೋದ್ರೊಳಗಡೆನೆ 1 ಗಂಟೆ ಆಗೋದು. ಇವಾಗ ಅಂದರೆ ನಾವು ಉಕ್ಕು ಸುರಿಯೋದು ಅಂತ ಅಂತೀವಿ, ಒಲೆ ಆರೋಗೋದು, ಅದು ಉಕ್ತಿದಂಗೆ ಈ ಥರ ಎಲ್ಲ ಕೆಲಸಗಳು ಇರ್ತಾಯಿತ್ತು. ಈಗೆಲ್ಲ ಅದು ಇಲ್ಲವೇ ಇಲ್ಲ ಬಿಡಿ. ಯಾಕೆಂದರೆ ನಾವು ಅದನ್ನೆಲ್ಲ ಮಾಡಿದ್ದೀವಿ, ಒಲೇಲಿ ಅಡುಗೆ ತುಂಬ ಮಾಡಿದ್ದೀವಿ. ನೀವೇನು ಹಿಂದಿನ ಕಾಲದವ್ರು ಅಂತ ನೀವು ಕೇಳ್ಬೋದು, ಖಂಡಿತವಾಗ್ಲೂ ಇಲ್ಲ. ನಾವು ಬೆಳೆ ಬಂದಿರತಕ್ಕಂಥ ವಾತಾವರಣದಲ್ಲಿ ನಾನು ಎಲ್ಲ ಕೆಲಸನೂ ಕೂಡ ಮಾಡಿದ್ದೀನಿ. ನನಗೇನು ಅದು ಬೇಜಾರಿಲ್ಲ ಹೇಳ್ಕೊಳೋದಕ್ಕೆ. ಹಳ್ಳಿ ಕೆಲಸ ಎಲ್ಲ ಮಾಡಿದ್ದೀವಿ, ಅದಕ್ಕೋಸ್ಕರ ಹೇಳ್ಕೊತೀನಿ ಅಷ್ಟೇ. ನೀವು ಅಂದ್ಕೊಬೋದು ಇವ್ರೇನು ತಾತನ ಕಾಲದವ್ರಾ, ಏನು ಮಾಡಿರೋದಂಗೆ ಹೇಳ್ತಾರೆ ಅಂತ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಈಗ ಫೈನಲಿ ಮುದ್ದೆ ಕೂಡ ಇನ್ನೇನು ಕಟ್ಟಬೇಕು, ಎಲ್ಲ ರೆಡಿಯಾಗಿದೆ. ಬೆಣ್ಣೆ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ನೀಟಾಗಿ ಬೆಣ್ಣೆ ಬರುತ್ತೆ. ಈ ಥರದ ಮಿಷಿನ್ನೇ ತೊಗೊಳ್ಳಿ ಅಂತ ನಿಮಗೂ ಕೂಡ ಸಜೆಸ್ಟ್ ಮಾಡ್ತೀನಿ. ಬೇರೆ ಥರದ ಮಿಷಿನಲ್ಲಿ ಸ್ವಲ್ಪ ಹಿಂಸೆ ಆಗುತ್ತೆ, ಈ ಥರದ ಮಿಷಿನಲ್ಲಿ ಆರಾಮಾಗಿ ನಾವು ಎಷ್ಟು ಕಡಿಮೆ ಮೊಸರಿದ್ರೂ ಕೂಡ ನಾವು ಮಜ್ಜಿಗೆನ ಮಾಡ್ಕೊಬೋದು ಅಂತ. ನಾನಿವಾಗ ಅಡುಗೆ ಅಂದರೆ ಇನ್ನೇನು ಮುದ್ದೆ ಕಟ್ಟಬೇಕು ಅಷ್ಟೇ. ಬಾಕ್ಸ್ಗಳಿಗೆ ಅನ್ನ ತುಂಬಿಡ್ತಾ ಇದ್ದೀನಿ. ಮುದ್ದೆನೂ ಕಟ್ಟಿ ಬಾಕ್ಸ್ಗೆ ಊಟ ಹಾಕ್ಕೊಟ್ರೆ ನಮ್ಮನೆಯವ್ರು, ನಾನೇನು ತೋಟದ ಹತ್ರ ಹೋಗ್ತಾ ಇಲ್ಲ ಇವತ್ತು, ನಮ್ಮನೆಯವರೇ ಊಟ ತೊಗೊಂಡೋಗಿ ಅವ್ರಿಗೆ ಬಡಿಸ್ತಾರೆ. ಯಾಕೆಂದರೆ ನನ್ನ ಕೆಲಸ ಏನಿಲ್ಲ, ನಾನು ಕೆಲಸದವ್ರು ಬಂದಾಗೆಲ್ಲ ತೋಟದ ಹತ್ರ ಹೋಗಲ್ಲ. ಊಟ ತಿಂಡಿ ತಗೊಂಡೋಗೋದು ಏನಾದ್ರು ಇದ್ದರೆ, ಜಾಸ್ತಿ ಜನ ಇದ್ದರೆ ಊಟ ತಗೊಂಡೋಗಿ ಬಡಿಸಿ ಬರ್ತೀನಿ. ಇಬ್ಬರು ಮೂರು ಜನ ಬಂದರೆ ನಮ್ಮನೆಯವರೇ ತಗೊಂಡೋಗಿ ಬಡಿಸ್ತಾರೆ. ಯಾಕೆಂದರೆ ಅಲ್ಲಿ ಹೋದ್ರೂ ಕೂಡ ನಾವೇನು ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಆ ಕೆಲಸದವ್ರು ಬಂದಿಲ್ಲ ಅಂದಾಗ ನಮ್ಮನೆಯವರು ನಾನೇ ಇಬ್ಬರೇ ಹೋಗಿ ಇನ್ನೇನಾದರೂ ಕೆಲಸ ಇದ್ದರೆ ಮಾಡ್ಕೊಂಬತ್ತೀವಿ. ನೀವು ಖಂಡಿತವಾಗ್ಲೂ ಹೇಳ್ತೀರಾ ತುಂಬ ಎಲ್ಲ ಕೆಲಸನೂ ಮಾಡ್ತೀರಾ ಮೇಡಮ್ ಅಂತ, ಖಂಡಿತವಾಗ್ಲೂ ಮಾಡ್ತೀನಿ. ನನಗೆ ಕೆಲಸ ಮಾಡೋದು, ಅದ್ರಾಗೂ ತೋಟದ ಕೆಲಸ ಮಾಡೋದು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಎಲ್ಲ ಕೆಲಸ ಮಾಡೋದಕ್ಕೂ ಹೋಗ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ. ನಮ್ಮನೆಯವರು ನಾವೇ ಆದಷ್ಟು ನಮ್ಗೆ ಎಷ್ಟಾಗುತ್ತೋ ಅಷ್ಟು ಕೆಲಸನ ಇಬ್ಬರೇ ಹೋಗಿ ಮಾಡ್ಕೊಂಬರ್ತೀವಿ. ಇನ್ನೇನು ಮಗ ಇಲ್ಲಿಲ್ವಲ್ಲ, ಅವನು ಬೆಂಗಳೂರಲ್ಲಿರೋದು, ಅವನು ಇಂಜಿನಿಯರಿಂಗ್ ಫಸ್ಟ್ ಇಯರಲ್ಲಿ ಓದ್ತಾ ಇದ್ದಾನೆ. ಅದಕ್ಕೂ ಇಬ್ಬರೇ ಇರೋದ್ರಿಂದ ಕೆಲಸ ಆದಷ್ಟು ಮಾಡೋದು, ಆರಾಮಾಗಿ ವಿಡಿಯೋ ಮಾಡ್ಕೊಂಡು ಇದ್ದೀನಿ. ನಿಮಗೆ ನನ್ನ ವ್ಲಾಗ್ಗಳ ಬಗ್ಗೆ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ, ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇವಾಗ ಅಡುಗೆ ಕೆಲಸ ಫೈನಲಿ ಮುಗೀತಾ ಬಂತು. ಮೊಸಪ್ಪು ಮಾಡಿದ್ನಲ್ಲ, ಅದರಿಂದ ಅವ್ರಿಗೂ ಕೂಡ ನೆಂಚ್ಕೊಳೋದಕ್ಕೆ ಅಂತೇಳಿ ಹಪ್ಳನ ಕರೆದು ಕೊಡ್ತಾಯಿದ್ದೀನಿ. ಯಾಕೆಂದರೆ ಮೊಸಪ್ಪು ಜೊತೆ ಹುಳಿ ಸಾರ ಇದ್ದರೆ ಕಾಳುಗಳೆಲ್ಲ ಇರುತ್ತೆ, ಮೊಸಪ್ಪಲ್ಲಿ ಆ ಥರದ್ದೇನೂ ಇರಲ್ಲ. ಅವ್ರಿಗೂ ಕೂಡ ಬರೇ ಮುದ್ದೆ ಊಟ ಮಾಡೋದಕ್ಕೆ ಬೇಜಾರಾಗುತ್ತೆ. ಅದರಿಂದ ಹುರುಳಿಕಾಳು ಹಪ್ಳನ ಎಣ್ಣೆಗೆ ಹಾಕಿ ಅದನ್ನು ಕೂಡ ನೆಂಚ್ಕೊಳೋದಕ್ಕೆ ಅಂತ ಕೊಟ್ಟು ಕಳಿಸ್ತಾ ಇದ್ದೀನಿ. ಅಂದರೆ ಹಪ್ಳ ನಮ್ಮ ಕಡೇಲಿ ಫೇಮಸ್ಸು. ನೀವೆಲ್ಲ ಸಾಕಷ್ಟು ಜನ ಹಪ್ಳದ ವಿಡಿಯೋನೂ ಕೂಡ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ನಾನು ಒಂದ್ಸರಿ ತೋರಿಸಿದ್ದೀನಿ, ನೀವು ನೋಡಿರೋದಿಲ್ಲ. ಮತ್ತು ಹಳೇ ವಿಡಿಯೋ ಇದೆ, ಬೇಕಾದ್ರೆ ಯಾವಾಗಲಾದರೂ ಐ ಕಾರ್ಡಲ್ಲಿ ನಾನು ವಿಡಿಯೋ ಲಿಂಕನ್ನು ಹಾಕ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಇವಾಗ ಊಟನ ನಮ್ಮ ಮನೆಯವ್ರು ತೊಗೊಂಡು ಹೋಗೋದಕ್ಕೆ ಅಂತ ಬಂದಿದ್ದಾರೆ. ನಾನೆಲ್ಲ ಬಾಕ್ಸ್ಗೆ ಹಾಕಿ ಈ ರೀತಿಯಾಗಿ ಅವ್ರ ಕೈಗೆ ಕೊಟ್ಟು ಕಳಿಸಿದ ಮೇಲೆ ನಾನು ಇಂಗ್ಲೀಷ್ ಬಗ್ಗೆ ಪೂರ್ಣ ಮಾಹಿತಿ, ಅಂದರೆ ಯಾವ ಥರ ಕೆಲಸ ಕೊಡ್ತಾರೆ ಅವರು, ಹೊಸ್ದಾಗಿ ಯೂಟ್ಯೂಬ್ ಆ್ಯಂಡ್ ಇನ್ಸ್ಟಾಗ್ರಾಮ್ ಇರೋರಿಗೆ ಯಾವ ರೀತಿ ಕೆಲಸ ಕೊಡ್ತಾರೆ ಅನ್ನೋದನ್ನೆಲ್ಲ ಶೇರ್ ಮಾಡಿದ್ದೀನಿ. ಒಂದ್ಸರಿ ನೀಟಾಗಿ ವಿಡಿಯೋನ ಸ್ಕಿಪ್ ಮಾಡದೇ ರೀತಿ ನೀಟಾಗಿ ಕೇಳಿಸ್ಕೊಳ್ಳಿ. ಯಾಕೆ ಅಂತಂದರೆ ಯಾರಿಗಾದ್ರೂ ಉಪಯೋಗ ಆಗ್ಬೋದು. ನಮ್ಮಂಥವ್ರಿಗೆ ಕೆಲಸದ ಅವಶ್ಯಕತೆ ಎಷ್ಟಿರುತ್ತೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದ್ಸರಿ ನಿಧಾನವಾಗಿ ಕೇಳಿಸ್ಕೊಳ್ಳಿ ಏನನ್ನಿಸ್ತು ಅಂತ.
ಇಷ್ಟೊತ್ತವರೆಗೂ ನಾನು ಅಡುಗೆ ಮನೆಯ ಕೆಲಸನೆಲ್ಲ ಮುಗಿಸಿ ಫ್ರೀ ಆದೆ ಅಂತ ಹೇಳ್ಬೋದು. ಟೈಮ್ ಬಂದು ಇವಾಗ 12 ಗಂಟೆ. ಇಷ್ಟೊತ್ತಿಗೆ ಅಡುಗೆ ಕೆಲಸ ಮುಗಿದಿದೆ. ಸಾಂಬಾರು ನಾನು ಮಶಪ್ ಮಾಡಿದೆ. ಅಂದರೆ ಇನ್ನೇನು ಬೇಸಿಗೆ ಎಲ್ಲ ಶುರುವಾಗ್ತಾ ಇದೆ, ಈ ರೀತಿ ಸೊಪ್ಪುಗಳನ್ನೆಲ್ಲ ಜಾಸ್ತಿ ಉಪಯೋಗಿಸ್ಬೇಕು. ಹಾಗೆ ರೊಟ್ಟಿ ಮತ್ತು ಅವರೆಕಾಳು ಉಸ್ಲಿನೂ ಕೂಡ ಮಾಡಿದ್ದೆ. ಮತ್ತು ನಾನು ತಮ್ಮನೇಲಲ್ಲಿ ಹೇಳಿದ ಹಾಗೆ ಯೂಟ್ಯೂಬರ್ಸ್ಗೆ ಮತ್ತು ಇನ್ಸ್ಟಾಗ್ರಾಮ್ಗೆ ಇಲ್ಲಿ ಗ್ಯಾರಂಟಿ ಕೆಲಸ ಇದೆ ಅಂತ ಶೇರ್ ಮಾಡ್ಕೊಂಡಿದ್ದೆ. ಏನು ಇಷ್ಟೊತ್ತಾದರೂ ಬರೀ ಇವರು ಅಡುಗೆ ಕೆಲಸನೇ ಮಾಡ್ತಾ ಇದ್ದಾರೆ, ಬೇಕಾಗಿರೋ ವಿಷಯಕ್ಕೆ ಬರಲಿಲ್ಲ ಅಂತ ವಿಡಿಯೋ ಎಲ್ಲ ಸ್ಕಿಪ್ ಮಾಡಿದ್ರಾ? ಖಂಡಿತವಾಗ್ಲೂ ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡ್ತಾ ವಿಡಿಯೋ ನೋಡಬೇಡಿ. ಯಾಕೆ ಅಂತಂದರೆ ನಾನು ಹೇಳೋ ಇನ್ಫಾರ್ಮೇಷನು ರಾಂಗ್ ಆಗಿ ನಿಮ್ಮನ್ನು ರೀಚ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ನಾವು ಹಾಕಿರೋದು ಒಂದು 10 ನಿಮಿಷ 15 ನಿಮಿಷ ಈ ರೀತಿ ಟೈಮ್ ಕೊಟ್ಟು ನೋಡಿದ್ರೆ ನಿಮಗೂ ಉಪಯೋಗ ಆಗುತ್ತೆ, ಹಾಗೆ ನಮಗೂ ಉಪಯೋಗ ಆಗುತ್ತೆ. ಏನು ವಿಷಯ ಅಂತ ಅಂದರೆ ನಿಮಗೆ ಗ್ಯಾರಂಟಿ ಕೆಲಸ ಇದೆ ಅಂತ. ಹೌದು, ಯೂಟ್ಯೂಬರು ಇನ್ಸ್ಟಾಗ್ರಾಮರು ಅಂತ ಅಂದರೆ ಕೆಲಸ ಯಾವ ರೀತಿ ಕೊಡ್ತಾರೆ ಅಂದರೆ, ನಾನು ಯಾವುದು ಫಸ್ಟು ಎಲ್ಲಿ ಕೆಲಸ ಇದೆ ಅನ್ನೋದೇ ಹೇಳಿಲ್ಲ ನೋಡಿ. ನಾನು ಈಗ ಒಂದು ತಿಂಗಳ ಹಿಂದೆ ಇಂಗ್ಲೀಷ್ ಅಕಾಡೆಮಿಗೆ ಜಾಯಿನ್ ಆಗಿದ್ದೀನಿ ಅಂತ ಹೇಳಿದ್ದೆ. ಆ ಇಂಗ್ಲೀಷ್ ಅಕಾಡೆಮಿ ಬಂದು ಚಂದನ ಇಂಗ್ಲೀಷ್ ಅಕಾಡೆಮಿ. ನಾನು ಅದರಲ್ಲಿ ಸಾಕಷ್ಟು ದಿನಗಳಿಂದ workfromhome available ಇದೆ ಅಂತಲೂ ಕೂಡ ಹೇಳಿದ್ದೆ. ಸಾಕಷ್ಟು ಜನ ಅಲ್ಲಿ ನನ್ನ ವಿಡಿಯೋಗಳನ್ನ ನೋಡಿ ಇಂಗ್ಲೀಷ್ ಕಲಿಯೋದಕ್ಕೂ ಕೂಡ ಸೇರ್ಕೊಂಡಿದ್ದೀರಾ. ನಾನು ಅದನ್ನು ಡೈಲಿ ಸ್ಟೋರಿಗಳಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ನನಗೆ DM ಮಾಡಿ ಕೂಡ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಅಕಾಡೆಮಿ ತುಂಬ ಚೆನ್ನಾಗಿದೆ ಕಲಿಯೋದಕ್ಕೆ, ಇಂಗ್ಲೀಷ್ ಕಲಿಯೋದಕ್ಕೆ ಅಂತಲೇ ಹೇಳ್ಬೋದು. ಇಂಗ್ಲೀಷ್ ಅಂತಲೆಲ್ಲ ನಾವು ಯಾವುದೇ ವಿಷಯನ ಕಲಿತೀವಿ ಅಂದರೆ ಮೊದಲು ಕಾಲದಂಗೆಲ್ಲ ನಾವು ಅಡುಗೆ ಮನೆಗೆ ಸೀಮಿತ, ಮದುವೆ ಆಗೋಯ್ತು ಇನ್ನೇನು ನಮ್ಗೆ ಮುಗ್ದೇ ಹೋಯ್ತು ಅನ್ನೋ ಹಾಗಿಲ್ಲ. ಅದು ವಯಸ್ಸು ಎಷ್ಟೇ ಆಗಿದ್ರೂ ಕೂಡ ಕಲಿತು ನಾವೇನಾದರೂ ಮಾಡ್ತೀವಿ ಅನ್ನೋರಿಗೆ ಈ ಕಾಲ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಇಂಗ್ಲೀಷ್ ಅಂದರೆ ಇಂಗ್ಲೀಷ್ ಬೇಕೇ ಬೇಕು. ಈಗ ನಾವೇನಾದರೂ ಕೆಲಸ ಮಾಡ್ತೀವಿ ಅಂದರೆ ಇಂಗ್ಲೀಷ್ ಎಷ್ಟು ಮುಖ್ಯ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅದರಿಂದ ಇಂಗ್ಲೀಷ್ ಸ್ಕೂಲ್ಗೆ ಹೋಗಿ ಕಾಲೇಜ್ಗೆ ಹೋಗಿ ನಾವು ಬುಕ್ಕುಗಳನ್ನೆಲ್ಲ ತೊಗೊಂಡು ಇವಾಗ ಮಾಸ್ಟರ್ಗಳನ್ನೆಲ್ಲ ಹುಡುಕೋಣಂದರೆ ಗುರುಗಳ ಹತ್ರ ನಾವು ಪಾಠ ಕಲಿಯೋದೆಲ್ಲ ಕಷ್ಟ. ಈ ರೀತಿಯಾಗಿ ಆನ್ಲೈನಲ್ಲಿ ಕೋರ್ಸ್ಗಳು ಬಂದಿರೋದ್ರಿಂದ ಇಂಗ್ಲೀಷ್ ಕಲಿಸೋದ್ರಿಂದ ತುಂಬ ಉಪಯೋಗ ಆಗುತ್ತೆ. ಆದರೆ ಸ್ವಲ್ಪ ನೋಡಿ, ಅಂದರೆ ಪೇಜ್ಗಳನ್ನೆಲ್ಲ ನೋಡಿ ಫೇಕ್ ಇದೆಯಾ, ಯಾವ ರೀತಿ ಹೇಳ್ಕೊಡ್ತಾರೆ ಅದನ್ನು ನೋಡಿ ನಾವು ಜಾಯಿನ್ ಆಗಬೇಕು. ಅದರಲ್ಲಿ ಒಂದು ಈ ಚಂದನ ಅಕಾಡೆಮಿ ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಸೇರ್ಕೊಂಡು ಒಂದು ತಿಂಗಳಾಗಿದೆ. ನಾನು ಕೂಡ ಕಲಿಯೋ ಹಂತದಲ್ಲಿ ಇದ್ದೀನಿ. ಸ್ವಲ್ಪ ನಾನು ಭರದಿಂದ ಕಲಿತಾ ಇದ್ದೀನಿ. ಯಾಕೆಂತಂದರೆ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ತೋಟದ ಕೆಲಸ ಇರುತ್ತೆ, ಹಾಗಾಗಿ ಮನೆ ಕೆಲಸ ಇರುತ್ತೆ, ಈ ವಿಡಿಯೋಗಳನ್ನ ಎಡಿಟಿಂಗ್ ಮಾಡೋದಿರುತ್ತೆ, ಎಲ್ಲದನ್ನು ನೋಡಿಕೊಂಡು ನಾನು ಕೂಡ ಕಲಿತಾ ಇದ್ದೀನಿ.
ಕಲಿಯೋರಿಗೆ ತುಂಬ ಚೆನ್ನಾಗಿದೆ. ಇದ್ರ ಮೇಡಮ್ ನೇಮ್ ಬಂದು ಚಂದನ ಅಂತ. ಇವರಂತೂ ತುಂಬ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇವ್ರ ಮಾತನ್ನ ಕೇಳ್ತಾ ಇದ್ದರೆ ನಾವು ಕಲಿತೇ ಬಿಟ್ವೇನೋ ಎಲ್ಲದನ್ನು, ಅಂದರೆ ಇಂಗ್ಲೀಷ್ ಕಲಿತೇ ಬಿಟ್ವೇನೋ, ನಾವೇನಾದರೂ ಕೆಲಸ ಮಾಡೇ ಬಿಟ್ವೇನೋ, ಅಷ್ಟು ಮೋಟಿವೇಶನ್ ಆಗಿ ಅಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಾರೆ. ನಿಜವಾಗ್ಲೂ ನೀವು ಯಾರಾದರೂ ಸೇರಿಕೊಂಡಿದ್ರೆ ಅದರ ಅನುಭವ ಆಗಿರುತ್ತೆ. ಇಲ್ಲ ಅಂದರೆ ನೀವು ಯಾರಾದರೂ ಇನ್ನೂ ಸೇರ್ಕೊಳೋರಿದ್ರೆ ಸೇರ್ಕೊಳ್ಳಿ. ಹಾಗೆ ಕೆಲಸನೂ ಕೂಡ ಕೊಡ್ತೀವಿ ಅಂತ ಹೇಳಿದರು. ಅದು ಅವ್ರ ಸ್ಕಿಲ್ಸ್ ಆಧಾರದ ಮೇಲೆ, ಅಂದರೆ ಅವ್ರ ಇಂಗ್ಲೀಷ್ ನಾಲೆಡ್ಜ್ ಯಾವ ಮಟ್ಟಿಗಿದೆ ಅನ್ನೋದನ್ನು ತಿಳ್ಕೊಂಡು ಅವರು ಕೆಲಸನೂ ಕೂಡ ಕೊಡ್ತಾರೆ. ಮತ್ತು ಇದು ತಮ್ಮನೇಲಲ್ಲಿ ಹೇಳಿರೋದು ಯೂಟ್ಯೂಬರ್ಸ್ಗಳಿಗೆ ಮತ್ತು ಇನ್ಸ್ಟಾದಲ್ಲಿ ಆಕ್ಟಿವ್ ಇರೋರಿಗೆ ಅಥವಾ ಹೊಸದಾಗಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತೀವಿ ಅನ್ನೋರಿಗೆ ಇಲ್ಲಿ ಕೆಲಸ ಗ್ಯಾರಂಟಿ ಅಂತ ಹೇಳಿದ್ದಾರೆ. ನಾನು ಯಾವುದನ್ನು ಕೂಡ ನಿಮ್ಮನ್ನು ದಾರಿ ತಪ್ಪಿಸ್ಬೇಕು ಅಂತ ತಪ್ಪು ತಪ್ಪು ಮಾಹಿತಿನ ಕೊಡೋದಿಲ್ಲ. ಯಾಕೆ ಅಂತಂದರೆ ಮಧ್ಯಮ ವರ್ಗದ ಜನ ಕೆಲಸಕ್ಕಾಗಿ ಎಷ್ಟು ಆತುರ ಹೊರಿತಿರ್ತಾರೆ, ಅಂದರೆ ಅದು ಕೆಲಸವನ್ನು ಎಷ್ಟು ನಂಬಿರ್ತಾರೆ ಅನ್ನೋದು ನನಗೆ ಗೊತ್ತಿದೆ. ಅದಕ್ಕೋಸ್ಕರ ಅವರು 4-5 ದಿನಗಳಿಂದಲೇ ಹೇಳಿದರು, ಈ ರೀತಿ ಯಾರಾದರೂ ಯೂಟ್ಯೂಬರ್ಸ್ ಇದ್ದರೆ ನನಗೆ ಬೇಕು, ಇದನ್ನೊಂದು ವಿಡಿಯೋ ಮಾಡಿ ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿ, ಯಾರಾದರೂ ನೋಡಿದ್ರೆ ಉಪಯೋಗ ಆಗುತ್ತೆ ಅಂತ. ಅದಕ್ಕೋಸ್ಕರ ನಾನು ಅವ್ರ ಹತ್ರ ಎಲ್ಲ ಡೀಟೇಲ್ನ ತಿಳ್ಕೊಂಡೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೌದು, ಅವರು ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀವಿ ಅನ್ನೋರ್ಗೂ ಕೂಡ ಕ್ಲಾಸ್ಗೆ ಜಾಯಿನ್ ಮಾಡಿಕೊಂಡು ಯೂಟ್ಯೂಬ್ನ ಯಾವ ಥರ ಸ್ಟಾರ್ಟ್ ಮಾಡಬೇಕು, ಅದನ್ನು ಯಾವ ರೀತಿ ಬೆಳೆಸಬೇಕು, ಇದನ್ನೆಲ್ಲ ಹೇಳ್ಕೊಟ್ಟೆ ಯೂಟ್ಯೂಬನ್ನು ಕೂಡ ಸ್ಟಾರ್ಟ್ ಮಾಡಿಸೋದಕ್ಕೆ ಜಾಯಿನ್ ಮಾಡಿಸ್ಕೊಂಡು ಸ್ಯಾಲ್ರಿನೂ ಕೂಡ ಕೊಡ್ತಾರೆ. ಅಂದರೆ ನಾವು ಇಂಗ್ಲೀಷು ಈಗ ಯೂಟ್ಯೂಬರ್ಸ್ಗೆ ಸಂಬಳ ಕೊಡ್ತಾರೆ ಅಂದಾಕ್ಷಣಕ್ಕೆ ಇಂಗ್ಲೀಷ್ ಸ್ಕೂಲ್ಗೂ ಅವರು ಜಾಯಿನ್ ಆಗಬೇಕು. ಯಾಕೆ ಅಂತ ಅಂದರೆ ಅವ್ರು ಹೇಳೋದು ಸರಿ. ಯಾಕೆ ಅಂದರೆ ನಾವು ಆಚೆ ನಿಂತ್ಕೊಂಡು ಏನಾಗ್ತಿದೆ ಒಳಗಡೆ, ಈಗ ಮನೆಯಿಂದ ಆಚೆ ನಿಂತ್ಕೊಂಡು ಮನೆ ಒಳಗಡೆ ಏನಾಗ್ತಿದೆ ಬರೀ ಧ್ವನಿ ಕೇಳಿಸ್ಕೊಂಡು ನಾವು ಈ ಥರ ಆಗ್ತಿರ್ಬೋದು, ಈ ಥರ ಆಗ್ತಿರ್ಬೋದು ಅಂತ ಬರೀ ಊಹೆ ಕಟ್ಟಿ ಮಾತಾಡೋದ್ರಿಂದ ಎಷ್ಟು ತೊಂದರೆ ಆಗುತ್ತೋ, ಅದೇ ರೀತಿ ನಾವು ಇಂಗ್ಲೀಷ್ ಕೋರ್ಸಿಂದ ಆಚೆ ನಿಂತ್ಕೊಂಡು ಇದ್ರೊಳಗಡೆ ಏನು ನಡೀತಾ ಇದೆ ಅನ್ನೋದನ್ನು ನಾವು ಜನಗಳಿಗೆ ಹೇಳ್ತಾ ಹೋದರೆ ಅದು ತಪ್ಪಾಗುತ್ತೆ. ನಾನು ಸೇರ್ಕೊಬೇಕಾದ್ರೂ ಕೂಡ ಅವ್ರು ಅಷ್ಟೇ ಹೇಳಿದರು, ನೀವು ಇಂಗ್ಲೀಷ್ ಕೋರ್ಸ್ಗೆ ಜಾಯಿನ್ ಆದ್ರೇ ನಿಮಗೆ ಇಲ್ಲಿ ಕೆಲಸನೂ ಸಿಗುತ್ತೆ, ಇಂಗ್ಲೀಷ್ನು ಕಲಿಬೋದು. ಇಲ್ಲ ಅಂದರೆ ನೀವು ಸುಮ್ಮನೆ ಏನೋ ಹೇಳೋದು, ಅವರು ಹೌದಾ ಅಂತ ಮತ್ತೆ ಪ್ರಶ್ನೆ ಮಾಡಿದಾಗ ನಿಮ್ದು ಉತ್ತರ ಇಲ್ದಂಗಿರೋದು, ಆ ಥರ ಎಲ್ಲ ಆಗಬಾರ್ದು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಕ್ಲಾಸ್ಗೂ ಕೂಡ ಸೇರಿಕೊಂಡೆ. ಹಾಗೆ ಅವ್ರು ಹೇಳೋದು, ನೀವು ಕ್ಲಾಸಿಗೆ ಜಾಯಿನ್ ಆದರೆ ಯೂಟ್ಯೂಬರ್ಸ್ಗಳಿಗೆ ಖಂಡಿತವಾಗ್ಲೂ ಕೆಲಸ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಇನ್ನು ಉಳಿದ ಮಾಹಿತಿನ ಯೂಟ್ಯೂಬರ್ಸ್ಗಾಗಲಿ, ಇನ್ಸ್ಟಾಗ್ರಾಮಲ್ಲಿ ಆಕ್ಟಿವ್ ಇರೋರ್ಗಾಗಲಿ, ಅಥವಾ ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಾಗಲಿ, ದಯವಿಟ್ಟು ನಿಮಗೆಲ್ಲ ಗ್ಯಾರಂಟಿ ಕೆಲಸ ಕೊಟ್ಟು ಸ್ಯಾಲ್ರಿ ಕೊಡ್ತಾರೆ. ಅದು ಯಾವ ರೀತಿ ಅನ್ನೋದನ್ನ ಪೂರ್ಣ ಮಾಹಿತಿನ ನಾನು ಡೈಲಿ ಸ್ಟೋರಿಲಿ ಹಾಕ್ತಾ ಇರ್ತೀನಿ. ಅವರ ಲಿಂಕನ್ನು, ವಾಟ್ಸಪ್ ಲಿಂಕನ್ನು, ಅದಕ್ಕೆ ಹೋಗಿ ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ಅವರು ಇನ್ನು ಫೋನ್ ಮಾಡಿ ನಿಮ್ಗೆ ಉಳಿದಿರ್ತಕ್ಕಂಥ ಎಲ್ಲ ಮಾಹಿತಿನೂ ಕೊಡ್ತಾರೆ. ಹಾಗೆ ಇಲ್ಲ ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಸ್ತೀನಿ ಅಂತ ಹೇಳ್ತೀನಿ.
ಈ ವಿಡಿಯೋ ನನ್ನಿಂದ ಬೇರೆ ಯೂಟ್ಯೂಬರ್ಸ್ಗಳಿಗೆ, ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗಳಿಗೆ, ನಾನೇನು ದೊಡ್ಡ ಸೆಲೆಬ್ರಿಟಿ, ನಾನು ದೊಡ್ಡ ಯೂಟ್ಯೂಬರ್ ಅಂತ ಹೇಳ್ಕೊತಿಲ್ಲ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳಿಗೆ ಮತ್ತು ಕೆಲಸದ ಅವಶ್ಯಕತೆ ಹಸಿವಿರ್ತಕ್ಕಂಥವ್ರಿಗೆ ಉಪಯೋಗ ಆಗಲಿ ಅಂತ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮಗೆ ಯಾವುದೇ ಮಾಹಿತಿ ಬೇಕಿದ್ದರೂ, ಕನ್ಫ್ಯೂಷನ್ಗಳಿದ್ದರೂ ಕೂಡ ಯೂಟ್ಯೂಬಲ್ಲೇ ಮೆಸೇಜ್ ಮಾಡಿ, ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ. ಇಲ್ಲ ಅಂದರೆ ಇನ್ಸ್ಟಾಗೆ ಬಂದು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ. ಅವ್ರ ಇಂಗ್ಲೀಷ್ ಅಕಾಡೆಮಿ ನೇಮ್ ಬಂದು ಚಂದನ ಇಂಗ್ಲೀಷ್ ಅಕಾಡೆಮಿ ಅಂತ. ಒಂದ್ಸರಿ ಪೇಜ್ಗಳನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ. ಅವ್ರ ಹತ್ರ ಆಲ್ರೆಡಿ ಅಲ್ಲಿ 30 ಮೆಂಬರ್ಸ್ ಕೆಲಸ ಮಾಡ್ತಾಯಿದ್ದಾರೆ. ಒಂದು 85 ಬ್ಯಾಚ್ಗಳು ಇಂಗ್ಲೀಷ್ ನಡೀತಾ ಇದೆ. ಹಾಗೆ 1000 ಜನ ಸ್ಟೂಡೆಂಟ್ಗಳು ಅಲ್ಲೇ ಅವ್ರ ಹತ್ರ ಟ್ರೈನಿಂಗ್ ತಗೊಂಡು ಆಚೆ ಬಂದಿದ್ದಾರೆ. ಇದೆಲ್ಲ ಅವರ ಸಾಧನೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥ ಚಂದನ ಅವ್ರಿಗೂ ಕೂಡ ನನ್ನ ಕಡೆಯಿಂದ ಪ್ರೀತಿಯಿಂದ ಆಲ್ the ಬೆಸ್ಟನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಪೇಜ್ Komala Believe daily vlogs ಇನ್ಸ್ಟಾದಲ್ಲೂ follow ಮಾಡಿ, ಹಾಗೆ ಯೂಟ್ಯೂಬಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಇನ್ನೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. Take care, bye.